Marathon for Go green! Marathon for Go green! Marathon for Go green!
ಮುಂದಿನ ತಿಂಗಳು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿನದಂದು ನಾವು ಕೆ ಜಿ ಎಫ್ನಲ್ಲಿ ರೋಟರಿ ಕ್ಲಬ್ ಕೆ ಜಿ ಎಫ್ ವತಿಯಿಂದ ಮ್ಯಾರಥಾನನ್ನು ಹಮ್ಮಿಕೊಂಡಿದ್ದೀವಿ. ಕೆ ಜಿ ಎಫ್ನ ಎಲ್ಲರೂ ಕೂಡ ಈ ಒಂದು ಮ್ಯಾರಥಾನಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರ ವತಿಯಿಂದ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಸತಿ ನಾವು ಲಾಸ್ಟ್ ಟೈಮ್ ನಾವು ಡ್ರಗ್ ಫ್ರೀ ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮ್ಯಾರಥಾನ್ ಮಾಡಿದ್ವಿ, ಭಾಳ ಸಕ್ಸಸ್ಫುಲ್ ಆಯಿತು. ಈ ಬಾರಿ ನಾವು ಗೋ ಗ್ರೀನ್ ಅಂದರೆ ಪರಿಸರ ಕಾಳಜಿಯನ್ನು ಇಟ್ಕೊಂಡು ಈ ರೀ ಈ ಬಾರಿ ನಾವು ಮ್ಯಾರಥಾನನ್ನು ಮಾಡ್ತಾ ಇದ್ವಿ. ಆ, ಈ ಟೈಮ್ ನಾವು ಕ್ಯಾಶ್ ಪ್ರೈಸನ್ನು ಕೂಡ ಇಟ್ಟಿದ್ದೀವಿ. ಎಲ್ಲ ಕ್ಯಾಟಗಿರಿಗೂ ಫಸ್ಟ್ ಪ್ರೈಸ್ಗೆ ಫೈವ್ ತೌಸಂಡ್, ಸೆಕೆಂಡ್ ಪ್ರೈಸ್ಗೆ ತ್ರೀ ತೌಸಂಡ್, ತರ್ಡ್ ಪ್ರೈಸ್ಗೆ ಟೂ ತೌಸಂಡನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ಆ, ಜೊತೆಗೆ ಎಲ್ರಿಗೂ ಕೂಡ ಸರ್ಟಿಫಿಕೇಟ್ಸನ್ನು ಇಶ್ಯೂ ಮಾಡ್ತಿದ್ವಿ ಮತ್ತು ಮೆಡಲ್ಸನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಏನು men above sixteen years men ಅಂತ ಕನ್ಸಿಡರ್ ಮಾಡಿ ಅವ್ರಿಗೆ ಟೆನ್ ಕಿಲೋಮೀಟರ್ಸ್ ಮಾಡಿದ್ದೀವಿ. ನಂತರ ವುಮೆನ್ನು ಮತ್ತು girls below sixteen, boys below sixteen ಮತ್ತು ವೆಟ್ರನ್ ಫಾರ್ಟಿ ಫೈವ್ ಪ್ಲಸ್ ಇವ್ರಿಗೆಲ್ಲರಿಗೂ ಕೂಡ ಸಿಕ್ಸ್ ಸಿಕ್ಸ್ ಕಿಲೋಮೀಟರ್ನ ಫಿಕ್ಸ್ ಮಾಡಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಿ ನಾವು ಪರಿಸರ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬಹುದೊಡ್ಡ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೇವೆ. ಕೆ ಜಿ ಎಫ್ನ ಸಮಸ್ತ ನಾಗರಿಕರು, ಪ್ರತಿಯೊಬ್ಬ ಸರ್ಕಾರಿ ನೌಕರರು, ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಮ್ಮ Rotary club of K G F ವತಿಯಿಂದ ಎಲ್ಲರ ಪರವಾಗಿ ಮನವಿ ಮಾಡ್ತಾ ಇದ್ದೀವಿ.
ರೋಟರಿ ಕ್ಲಬ್ ಕೆ ಜಿ ಎಫ್ ವತಿಯಿಂದ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದನ್ನು ರೋ ಮ್ಯಾರಥಾನ್ ಹಮ್ಮಿಕೊಂಡಿದ್ದು, ಮ್ಯಾರಥಾನ್ನಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ತಂಡಗಳಿಗೂ ಕೂಡ ಉಚಿತವಾಗಿ ಊಟದ ವ್ಯವಸ್ಥೆ ಊಟದ ವ್ಯವಸ್ಥೆ ಇರ್ತದೆ, ತಿಂಡಿ ವ್ಯವಸ್ಥೆ ಇರ್ತದೆ. ಮತ್ತು ಒಂದು ಭಾಗವಹಿಸ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರಿಗೆ ಒಂದು ಸಾವಿರದ ಒಂದು ಆ, ಕಲ್ಪವೃಕ್ಷ, ತೆಂಗಿನ ಸಸಿ, ತೆಂಗಿನ ಗಿಡಗಳನ್ನ ಅಲ್ಲೇ ಸ್ಥಳದಲ್ಲೇ ಕೊಡುವಂಥ ಕಾರ್ಯಕ್ರಮ ಆಗ್ತದೆ. ಅದರ ಜೊತೆಗೆ ಭಾಗವಹಿಸ್ತಕ್ಕಂಥವ್ರು ಪ್ರತಿಯೊಬ್ಬರಿಗೂ ಕೂಡ ಯಾವುದಾದ್ರೂ ಒಂದು ಗಿಡವನ್ನು ಅವ್ರ ಮನೆ ಹತ್ರ ಅವ್ರು ನೆಟ್ಟು ಆ ಒಂದು ಪರಿಸರ ಒಂದು ಪ್ರೇಮಿಯನ್ನು ಇದು ಮಾಡಬೇಕು. ಆ ಗೋ ಗ್ರೀನ್ ಅನ್ನೋ ಒಂದು ಪದಕ್ಕೆ ಅದು ಸಾರ್ಥಕ ಆಗುತ್ತೆ. ಎರಡು ಸಾವಿರ ಅಂತಲ್ಲ, ಮೂರು ಸಾವಿರ ಬರಲಿ, ಐದು ಸಾವಿರ ಬರಲಿ, ಇದು ಮಾಡ್ತಕ್ಕಂಥ ಒಂದು ಇದನ್ನು ನಾವೆಲ್ಲರಿಗೂ ಆ ಗಿಡ ಕೊಟ್ಟು, ಗಿಡ ನೆಟ್ಟು, ಆ ಗ್ರೀನ್ ಪ್ರತಿಯೊಂದು ಜಾಗದಲ್ಲೂ ಕೂಡ ಆ ಪರಿಸರಕ್ಕೆ ಏನೋ ಒಂದು ಹಾನಿ ಆಗದಾಗೆ ಆ ಒಂದು ಗ್ರೀನರಿಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ ಆಗಿರುತ್ತೆ. ರೋಟ್ರಿ ನಮ್ಮ ಆ, ಡೈರೆಕ್ಟರ್ ಆಗಿರ್ತಾರೆ ಸ- ನಮ್ಮ ರೋಟರಿ ಗವರ್ನರ್ ಸತೀಶ್ ಮಾಧವನ್ನವರು ಮತ್ತು ಅವರ ತಂಡ ಏನು ತ್ರೀ ಒನ್ ಒನ್ ನೈನ್ ಒನ್ನಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇದಕ್ಕೆ ತಮ್ಮ ಕೈಯನ್ನು ಸಹಾಯಹಸ್ತವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಕೂಡ ಅಂದು ಭಾಗವಹಿಸಬೇಕು ಅಂತ ಹೇಳಿ ಕೂಡ ನಾವು ಇದು ಮಾಡ್ಕೋತೇವೆ. ಕೆ ಜಿ ಎಫ್ ಕ್ಷೇತ್ರದಾದ್ಯಂತ ಕೂಡ, ಕೆ ಜಿ ಎಫ್ ತಾಲೂಕಿನಾದ್ಯಂತ ಕೂಡ ಅನೇಕ ಶಾಲಾ ಕಾಲೇಜುಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನವರು ಮತ್ತು ಎಲ್ರಿಗೂ ಕೂಡ ಅಂದು ಈ ಒಂದು ಭಾಗವಹಿಸುವಿಕೆಯಲ್ಲಿ ಅವರಿಗೆ ಅವಕಾಶಗಳನ್ನ ಕೊಡುತ್ತೆ. ಪ್ರ- ಭಾಗವಹಿಸ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಒಂದು ನೂರು ರೂಪಾಯಿಗಳನ್ನ ರಿಜಿಸ್ಟ್ರೇಷನ್ ಫೀಸ್ ಮಾಡಿರಬೇಕು. ಪ್ರಪ್ರಥಮವಾಗಿ ಮೊದಲು ಎರಡು ಸಾವಿರ ಬರ್ತಕ್ಕಂಥವ್ರಿಗೆ ಒಂದು ನೂರು ರೂಪಾಯಿನ ನಾವು ಇದು ಮಾಡಿರ್ತೀವಿ. ಆ ನೂರು ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಕೊಡಬೇಕು. ಅದಕ್ಕೆಲ್ಲ ಕೂಡ ನಮ್ಮಲ್ಲಿ ಅನೇಕ ಸಮಿತಿಗಳಿರ್ತವೆ. ಆ ಸಮಿತಿಗಳ ಒಂದು ಇದಕ್ಕೆ ಮುಂದಿನ ದಿನಗಳಲ್ಲಿ ಅವೆಲ್ಲ ಕೂಡ ಆಯಾ ಸಮಿತಿಯವರು ಆಯಾ ಸಮಿತಿಯವರು ಪ್ರತಿಯೊಂದು ಇದನ್ನು ಕೂಡ ಅವರು ಇನ್ನೂ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಒಂದು ಇದರಿಂದ ಕೆ ಜಿ ಎಫ್ ಕ್ಷೇತ್ರ ಮತ್ತು ಕೆ ಜಿ ಎಫ್ ತಾಲೂಕಿನ ಎಲ್ಲ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ರೋಟರಿ ಪರವಾಗಿ ನಾನು ವಿನಂತಿಸ್ತೇನೆ.
ಈ ವರ್ಷ ಎಪ್ಪತ್ತನೇ ಸ ವರ್ಷ ನಡೆಯುತ್ತಿದೆ. ಅದಕ್ಕೆ ಈ ನಾಲ್ಕೈದು ವರ್ಷದಿಂದ ನಾವು ಪ್ರತಿ ವರ್ಷ ಮ್ಯಾರಥಾನ್ ಮಾಡ್ಕೊಂಡು ಇದು ಬರ್ತಾ ಇದ್ದೀವಿ. ನಾವು ಹಿಂದೆ ಹಾರ್ಟ್ ಪ್ರಾಬ್ಲಮ್ಗೆ ಒಂದು ಮ್ಯಾರಥಾನ್ ಮಾಡಿದ್ವಿ. ಅದೇ ಥರ ಡಯಾಬಿಟಿಸ್ ಅವೇರ್ನೆಸ್ ಮಾಡಿದ್ವಿ. ಹೋದ ವರ್ಷ drug free K G F ಅಂದ್ಕೊಂಡು, ಈ ಸಲ ಟೈಟ್ಲ್ ಬಂದು ಗೋ ಗ್ರೀನ್ ಅಂತಿದೆ. ಇದು ಇದರಿಂದ ತುಂಬ ಅವೇರ್ನೆಸ್ ಬರ್ತಾ ಇದೆ. ಕೆ ಜಿ ಎಫ್ ಎಸ್ಪೆಷಲಿ ಯುವ ಜನಾಂಗದಲ್ಲಿ ಇದರ ಅರ್ಥ ಆಗಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಸರಿ ಎಲ್ಲರಿಗೂ ಬಂದು ಪಾರ್ಟಿಸಿಪೇಟ್ ಎರಡನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಬೇಕಂತಿದ್ದೀವಿ. ಇದನ್ನು ನಮ್ಮ ಕ್ಲಬ್ ವತಿಯಿಂದ ಈ ಸರಿ ಇದಕ್ಕೆ ಗೋ ಗ್ರೀನ್ಗೆ ಮಾಡಿ, ಅದ್ರ ಜೊತೆ ತೆಂಗಿನ ಸಸಿಗಳು ಕೊಡುವುದು ಅರ್ಥಪೂರ್ಣವಾಗಿರುತ್ತದೆ. ಅದನ್ನೆಲ್ಲರೂ ಉಪಯೋಗಿಸಿ ಮಾಡಿಕೊಂಡು ಯೂತ್ರು, ಯುವಕರು, ಹುಡುಗರು, ಸ್ಟೂಡೆಂಟ್ಸ್ ಎಲ್ಲ ಬರಬೇಕಂದು ಪ್ರಾರ್ಥಿಸ್ತೀನಿ.
ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಈ ವರ್ಷ ರೋಟರಿ ಕ್ಲಬ್ ವತಿಯಿಂದ ಮ್ಯಾರಥಾನ್ ರೇಸನ್ನು ಹಮ್ಮಿಕೊಂಡಿದ್ದೀವಿ. ಇದು ವರ್ಷ ವರ್ಷ ಮಾಡುವಂಥ ಒಂದು ಕಾರ್ಯಕ್ರಮ. ಆ, ಒಂದೊಂದು ವರ್ಷಕ್ಕೂ ಒಂದೊಂದು ವರ್ಷ ನಾವು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ. ಈ ವರ್ಷ ಒಂದು ಗೋ ಗ್ರೀನ್ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ಮರವನ್ನು ಬೆಳೆಸಿ ಪ್ರಕೃತಿಯನ್ನು ಉಳಿಸಿ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಒಂದು ಈ ಮ್ಯಾರಥಾನ್ ರೇಸನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ರಿಜಿಸ್ಟ್ರೇಷನ್ ಇರುತ್ತೆ, ಸ್ಕ್ಯಾನರ್ ಇರ್ತೀವಿ, ಒಂದೊಂದು ಪಾಯಿಂಟ್ನಲ್ಲಿ ಒಂದು ಸ್ಕ್ಯಾನರ್ ಇರ್ತೀವಿ. ಆ, ಬರೀ ಮ ನೂರು ರೂಪಾಯಿ ಇರುತ್ತೆ ರಿಜಿಸ್ಟ್ರೇಷನ್ಗೆ. ಮಕ್ಳಿಗಾಗಲಿ ಸೀನಿಯರ್ಸ್ಗೆ ಎಲ್ಲರಿಗೂ ಇರುತ್ತೆ. ಆ, ನಾ ಐದು ವಿಂಗ್ಸ್ ಇರುತ್ತೆ. ಐದು ವಿಂಗ್ಸ್ನಲ್ಲಿ ಹಾಗೂ ಎಲ್ಲರಿಗೂ ಒಂದೊಂದು ಪ್ರೈಸಸ್ ಇರುತ್ತೆ, ಕ್ಯಾಶ್ ಪ್ರೈಸ್ ಮತ್ತು ಬರುವಂಥ ಎಲ್ಲ ಮಕ್ಕಳಿಗೂ certificate, medals, first fifty members medals ಐದು ವಿಂಗ್ಗೂ ಇರುತ್ತೆ. ಅದೇ ಥರ ಬರುವಂಥ ಮಕ್ಕಳಿಗೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ತಾಯಿದ್ವಿ. ನಾನು ರಿಕ್ವೆಸ್ಟ್ ಮಾಡೋದಂತ ಎಲ್ಲ ಒಂದು ನನ್ನ ಸ್ಟೂಡೆಂಟ್ಸ್ ಆಗಲಿ, ಇರುವಂಥ ಯೂತು ಯಾರಾದ್ರು ಎಲ್ಲ ಒಂದು ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಮ್ಯಾರಥಾನ್ ರೇಸನ್ನು ಯಶಸ್ವಿ ಮಾಡಬೇಕಂತ ಒಂದು ತಮ್ಮ ಎಲ್ಲರಲ್ಲಿ ಕಳಕಳಿ ಅಂತ ಮನವಿ ಮಾಡ್ಕೊಳ್ತಿದ್ವಿ.
ಕೆ ಜಿ ಎಫ್ ನಾಗರಿಕ ಬಂಧುಗಳೇ, ಏನು ಅಕ್ಟೋಬರ್ ಎರಡರಂದು ಮ್ಯಾರಥಾನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ರಿಜಿಸ್ಟ್ರೇಷನ್ನ ಈ ಕೆಳಕಂಡದಲ್ಲಿ ತಿಳಿಸುವಂತೆ ನಾಲ್ಕು ಸ್ಥಳಗಳಲ್ಲಿ ರಿಜಿಸ್ಟ್ರೇಷನ್ ನಡೆಯುತ್ತೆ. Harris Gift Shop and Stationeries first class, Virat collections, ಆರೋಗ್ಯ ಮಿಲ್ಕು ಸಲ್ಡಾನ ಸರ್ಕಲ್ಲು ಮತ್ತು ಹೋಟೆಲ್ ಜನಾರ್ದನ. ಈ ನಾಲ್ಕು ಕಡೆ ರಿಜಿಸ್ಟ್ರೇಷನ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆನ್ಲೈನ್ ರಿಜಿಸ್ಟ್ರೇಷನ್ ಇರೋದಿಲ್ಲ. ನೇರವಾಗಿ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಈ ಸದುಪಯೋಗವನ್ನು ಪಡ್ಕೋಬೇಕು. ಪ್ರತಿಯೊಬ್ಬರಿಗೂ ರಿಜಿಸ್ಟ್ರೇಷನ್ ಫೀಸು ನೂರು ರೂಪಾಯಿ ಇರುತ್ತೆ. ದಯವಿಟ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾರು ಮೊದಲಿಗೆ ಎರಡು ಸಾವಿರ ಜನ ರಿಜಿಸ್ಟ್ರೇಷನ್ ಮಾಡ್ಕೊ ಅವ್ರಿಗೆ ಮಾತ್ರ ಟಿ ಶರ್ಟ್ಸ್ ಇರುತ್ತೆ. ನಂತರ ಬಂದವ್ರಿಗೆ ಟಿ ಶರ್ಟ್ಸ್ನ ಒಂದು ವ್ಯವಸ್ಥೆ ಇರೋದಿಲ್ಲ. ದಯವಿಟ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.